ಊರಿನ ಎಲ್ಲ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ನೀಡುವ ಗ್ರಾಮ ಪಂಚಾಯಿತಿ ನೌಕರರು ಮಾತ್ರ ಅಸಹಾಯಕರಾಗಿದ್ದಾರೆ. ಗ್ರಾಮ ಆಡಳಿತದ ಅಸ್ಥಿರವಾಗಿರುವ ಪಂಚಾಯತ್ ಸಿಬ್ಬಂದಿ ಕೆಲಸದ ಒತ್ತಡ, ಕನಿಷ್ಠ ವೇತನ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ನೌಕರರು Chikmagalur ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದರು. ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಾತನಾಡಿ, ಆದಷ್ಟು ಬೇಗ ರಾಜ್ಯ ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇವರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹದ ಜೊತೆಗೆ ಒತ್ತಾಯಿಸಿದ್ದಾರೆ.
ಎರಡು ಲಕ್ಷ ರೂಪಾಯಿ ಸಿಗುತ್ತಂತ, ಅವರೇ ನೌಕರರಲ್ಲ, ಅಸಂಘಟಿತ ಕಾರ್ಮಿಕರಿಗೆ ಆ ಸೌಲಭ್ಯ ಇರಬೇಕಾದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ನೌಕರರನ್ನ ಸರ್ಕಾರಿ ಜೀತದಾಳುಗಳಾಗಿ ಭಾವಿಸಬಾರ್ದು. ಜೀತ ಪದ್ಧತಿಗೆ ಮುಕ್ತಿಯನ್ನ ನಾವೇ ಹಾಡಿದ್ದೇವೆ, ನಾವೇ ಕೊನೆ ಹಾಕಿದ್ದೇವೆ, ಜೀತ ಪದ್ಧತಿ ಇರಬಾರ್ದು ಅಂತ ಹೇಳಿ. ಆದ್ರೆ ಈಗ ಒಂದ್ ರೀತಿ ಸರ್ಕಾರಿ ಜೀತ ಪದ್ಧತಿಯನ್ನ ನಡೆಸ್ತಾ ಇದ್ದೀರಿ ಅನ್ನೋತಕ್ಕಂಥ ಭಾವನೆ ಬರ್ತಾ ಇದೆ. ಆ ಸರ್ಕಾರಿ ಜೀತ ಪದ್ಧತಿಗೆ ಕೊನೆ ಆಗ ಕೊನೆಯಾಗಬೇಕು. ಕೊನೆಯಾಗಿ ಮಾನವೀಯ ನೆಲೆಯಲ್ಲಿ ಹನ್ನೊಂದು ವೃಂದದ ಬೇಡಿಕೆಯನ್ನ ಪರಿಗಣಿಸಬೇಕು ಅಂತೇಳಿ ನಾನು ಆಗ್ರಹಪೂರ್ವಕವಾಗಿ ಒತ್ತಾಯಿಸೋದ್ರ ಜೊತೆ ಜೊತೆಗೆ ಮುಂಬರ್ತಕ್ಕಂಥ ಅಧಿವೇಶನದಲ್ಲೂ ಕೂಡ ವಿವಿಧ ರೂಪದ ಪ್ರಶ್ನಾವಳಿಗಳನ್ನ ಹಾಕೋದ್ರ ಮೂಲಕ ನಿಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯ ಪರವಾಗಿ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಧ್ವನಿ ಎತ್ತುವ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಚುನಾಯಿತ ಪ್ರತಿನಿಧಿಗಳು ಮತ್ತು ಆಡಳಿತಶಾಹಿ ಒಂದು ಬಂಡಿಯ ಎರಡು ಗಾಲಿಗಳ ರೀತಿಯಲ್ಲಿ ಕೆಲಸ ಮಾಡಬೇಕು. ಇನ್ನೂ ಹೇಳಬೇಕು ಅಂದ್ರೆ ಜೋಡೆತ್ತು ಅಂತ ಆಗಾಗ ರಾಜಕೀಯದಲ್ಲಿ ಪ್ರಯೋಗ ಆಗ್ತಿರುತ್ತೆ. ಜೋಡೆತ್ತಿನ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ, ಇಲ್ಲದೇ ಇದ್ರೆ ಎತ್ತಿ ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೆದಂಗೆ ಆಗುತ್ತೆ. ಹಾಗಾಗಬಾರ್ದು ಅಂತಿದ್ರೆ ಸಕಾರಾತ್ಮಕವಾಗಿ ಎಲ್ಲಾ ಬೇಡಿಕೆಗಳ ಬಗ್ಗೆ ಸ್ಪಂದಿಸೋದ್ರ ಮೂಲಕ ವಿವಿಧ ಇಲಾಖೆಯ ಈ ವಿವಿಧ ವೃಂದದ ನೌಕರರ ಸಂಘಟನೆಗಳ ಪ್ರಮುಖರನ್ನ ಕರೆದು ಅವ್ರ ಜೊತೆನಲ್ಲಿ ಚರ್ಚೆ ನಡೆಸಿ ಶೀಘ್ರಾತಿ ಶೀಘ್ರವಾಗಿರ್ತಕ್ಕಂಥ ನಿರ್ಣಯವನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಈ ಸಭೆಯ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಮಾಡೋದ್ರ ಮೂಲಕ ನಿಮ್ಮ ಈ ಒಂದು ಹೋರಾಟ ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ, ಬೆಂಬಲ ವ್ಯಕ್ತಪಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇವತ್ತು ನಾನು ಬೇರೆ ಕಡೆ ನನ್ನ ಪ್ರವಾಸ ಇದ್ದಿದ್ರೂ ಕೂಡ ಅದನ್ನ ಮೊಟಕು ಮಾಡಿ ಈ ಒಂದು ನಿಮ್ಮ ಚಳವಳಿಗೆ ಬೆಂಬಲ ವ್ಯಕ್ತಪಡಿಸಬೇಕು. ಯಾಕೆಂದ್ರೆ ನಂಗೆ ಗೊತ್ತಿದೆ ನಿಮ್ಮ ಪರಿಸ್ಥಿತಿ ಹೆಂಗೆ ಅಂದ್ರೆ, ಕೆಳಗಡೂ ಕೆಳಗಡೆನೂ ಬೈಸ್ಕೋಬೇಕು, ಮೇಲ್ಗಡೆನೂ ಬೈಸ್ಕೋಬೇಕು. ಈ ರುಬ್ಕಲ್ಲು ರುಬ್ಕಲ್ಲು ಮತ್ತು ಗುಂಡುಕಲ್ಲು ನಡುವೆ ಸಿಕ್ಕಿದ ಚಟ್ನಿ ತರ ಆಗೋರು ನೀವೇ.
Karnataka ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಯೋಗೀಶ್ ಅವರು ಮಾತನಾಡಿ, ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳು ಹಾಗೂ ಸದಸ್ಯರ ಒಕ್ಕೂಟದ ಸಹಯೋಗದಲ್ಲಿ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಇವತ್ತು Chikmagalur ಜಿಲ್ಲೆಯ ಎಲ್ಲ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಹಂತದ ನೌಕರ ಬಂಧುಗಳು ಮತ್ತು ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಈ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಈಗಾಗಲೇ ನಾವು ದಿನಾಂಕ ನಾಲ್ಕು ಮತ್ತು ಐದನೇ ತಾರೀಕು ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ನೌಕರರು ಮತ್ತು ಸದಸ್ಯರು ಸೇರಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಹೋರಾಟವನ್ನು ನಡೆಸಿದ್ದು, ನಮ್ಮ ಏನು ಸಂಘಗಳ ವಿವಿಧ ವೃಂದ ಸಂಘಗಳ ಬೇಡಿಕೆಗಳಿದೆ, ಆ ನ್ಯಾಯಯುತ ಬೇಡಿಕೆಗಳನ್ನು ಸರ್ಕಾರ ಶೀಘ್ರದಲ್ಲೇ ಬಗೆಹರಿಸಬೇಕು ಮತ್ತು ನಮ್ಮ ಎಲ್ಲ ಸ ರಾಜ್ಯ ಸಂಘದ ಪದಾಧಿಕಾರಿಗಳನ್ನು ಕರೆದು ಸಂಧಾನದ ಮೂಲಕ ಈ ಒಂದು ಮುಷ್ಕರಕ್ಕೆ ನಾವೇನು ಬೇಡಿಕೆಯನ್ನು ಇಟ್ಟಿದ್ದೀವಿ ಆ ಬೇಡಿಕೆಯನ್ನು ಈಡೇರಿಸುವವರೆಗೂ ಸಹ ನಾವು ಮುಷ್ಕರವನ್ನು ನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ Chikmagalur ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿ ಇನ್ನೂರ ಇಪ್ಪತ್ತಾರು ಗ್ರಾಮ ಪಂಚಾಯತಿಯಿಂದ ನಮ್ಮ ಎಲ್ಲ ಪಂಚ ನೌಕರರು ಸೇರಿದಂತೆ ಎಲ್ಲ ಗ್ರೇಡ್ ಒನ್ ಕಾರ್ಯದರ್ಶಿ, ಗ್ರೇಡ್ ಟು ಕಾರ್ಯದರ್ಶಿ, ಎಸ್ ಡಿ ಎಗಳು ಮತ್ತು ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ಒಕ್ಕೂಟದ ಅಧ್ಯಕ್ಷರು, ಸದಸ್ಯರುಗಳು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಸಹ ಸುಮಾರು ಒಂದೂವರೆ ಸಾವಿರಕ್ಕೂ ಹೆಚ್ಚಿನ ಜನ ಇವತ್ತು ಇಲ್ಲಿ ಸೇರಿ ನಮ್ಮ ಹಕ್ಕೊತ್ತಾಯಕ್ಕಾಗಿ ನಾವು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಬೇಡಿಕೆಗಳ ಪಟ್ಟಿಯನ್ನು ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಿದ್ದೀವಿ. ಅದರಲ್ಲಿ ಪ್ರಮುಖವಾದಂಥ ಬೇಡಿಕೆಗಳು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಯನ್ನು ಎಲ್ಲ ಹುದ್ದೆಗಳನ್ನು ಬಿ ಗ್ರೇಡ್ಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಕಳೆದ ಹತ್ತು ವರ್ಷಗಳಿಂದ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆದರೆ ಸರ್ಕಾರ ಇದ್ರ ಕಡೆ ಗಮನ ಕೊಟ್ಟಿಲ್ಲ. ಈ ಅನಿರ್ದಿಷ್ಟ ಅವಧಿ ಮುಷ್ಕರ ಮುಗಿಬೇಕಂದ್ರೆ ಪ್ರಮುಖ ಬೇಡಿಕೆ ಇದನ್ನು ಈಡೇರಿಸಲೇಬೇಕು ಅಂತ ನಾವು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ.
Karnataka ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜ ವಿಜಯನ್ ಜೆಪಿ ಅವರು ಮಾತನಾಡಿ, ಈ ವಿಚಾರವಾಗಿ ಹಲವು ವರ್ಷಗಳಿಂದ ಸರ್ಕಾರ ಮತ್ತು ಇಲಾಖೆಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ಆ, ಏನು ನಮ್ಮ ಆರ್ ಡಿ ಪಿ ಆರ್ ಇಲಾಖೆ ಅಂತ ಕರಿತೀವಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಹನ್ನೊಂದು ವೃಂದ ಸಂಘಗಳು ಚುನಾಯಿತ ಪ್ರತಿನಿಧಿಗಳ ಒಕ್ಕೂಟದ ಒಂದಿಗೆ ನಾವು ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ನಾವು ಈ ಒಂದು ಹೋರಾಟಕ್ಕೆ ನಾಂದಿ ಹಾಡಿದ್ದೀವಿ. ಮೊದಲನೇದಾಗಿ ಈಗಾಗಲೇ ಆ್ಯಕ್ಚುಲಾಗಿ ತದನಂತರ ತೀರ್ಮಾನದಂತೆ ರಾಜ್ಯ ಮಟ್ಟದಲ್ಲಾದಂಥ ತೀರ್ಮಾನದಂತೆ ಪ್ರತಿ ಜಿಲ್ಲಾ ಪಂಚಾಯತಿಯಲ್ಲಿ, ಎಲ್ಲ ಜಿಲ್ಲಾ ಪಂಚಾಯತಿಗಳಲ್ಲಿ ಹೋಗಿ ಜಿಲ್ಲಾ ಪಂಚಾಯತಿಯಲ್ಲಿ ಈಗೇನು ನಾವು ಆಗಲೇ ಎಲ್ಲ ವಿವಿಧ ವೃಂದ ಸಂಘಗಳ ಬೇಡಿಕೆಗಳನ್ನೆಲ್ಲ ಕೊಟ್ಟಿದ್ದೀವಿ. ಅದೆಲ್ಲ ಈಡೇರೋ ತನಕ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈಗ ನಾವು ಇಲ್ಲಿ ಆ, ಈ ಒಂದು ಹೋರಾಟವನ್ನು ಶುರು ಮಾಡಿದ್ದೇವೆ.
ಪ್ರಮುಖ ಬೇಡಿಕೆಗಳು ಏನೇನಿದೆ?
ಪ್ರಮುಖ ಪ್ರಮುಖ ಬೇಡಿಕೆಗಳು ನಮ್ಮ ಎಲ್ಲ ವೃಂದ ಸಂಘಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಬೇಡಿಕೆಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಇದ್ದಾವೆ, ಅದೇ ಥರ ಎಸ್ ಡಿ ಎಸ್, ಅದೇ ಥರ ಸೆಕ್ರೆಟರಿಗಳು, ಹಾಗೆ ನಮ್ಮ ಬಿಲ್ ಕಲೆಕ್ಟರ್ಸು, ವಾಟರ್ ಮ್ಯಾನ್ಸು, ಸ್ವಚ್ಛತಾಗಾರರು, ಇವರಿಗೆಲ್ಲ ವೃಂದ ಸಂಘಗಳಿಗೆ ಸಂಬಂಧಪಟ್ಟಂತ ಏನೇನು ಬೇಡಿಕೆಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ ಅಂತ ಅದನ್ನೆಲ್ಲ ನಾವೀಗಾಗಲೇ ಪಟ್ಟಿ ಮಾಡಿ ಎಲ್ಲ ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ನಮ್ಮದು ಜ್ಯೇಷ್ಠದ ಪಟ್ಟಿನ ಫೈನಲೈಸ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಒಂದ್ಸಲಿ ಜ್ಯೇಷ್ಠದ ಪಟ್ಟಿ ಫೈನಲೈಸ್ ಆದರೆ ಪಿ ಡಿ ಒಸ್ ಮೇಲ್ಗಡೆ ಪ್ರಮೋಷನ್ ಆಗೋದ ತಕ್ಷಣ ಗ್ರೇಡ್ ಒನ್ ಸೆಕ್ರೆಟರೀಸ್ ಮೇಲೆ ಬರ್ತಾರೆ ಪಿ ಡಿ ಒಸ್ ಆಗಿ. ಅದೇ ಥರದಲ್ಲಿ grade two secretaries grade one secretary ಆಗ್ತಾರೆ. ಯಾಕೆ ಗ್ರೇಡ್ ಟು ಹುದ್ದೆಗಳು ಖಾಲಿ ಆಗ್ತವೆ, ಅದಕ್ಕೆ ಡಿ ಒಸ್, ನಮ್ಮ ಬಿಲ್ ಕಲೆಕ್ಟರ್ಸ್ ಇವರೆಲ್ಲ ಕೂಡ ಬಂದು ಪ್ರಮೋಷನಿಗೆ ಬರ್ತಾರೆ. ಹಾಗೆ ಫಸ್ಟ್ ಇದು ಮಾಡಿದ್ವಿ. ಅದೇ ಥರದಲ್ಲಿ ಇನ್ನು ಸಾಕಾಗಷ್ಟು ಬೇಡಿಕೆಗಳನ್ನ ನಾವು ಆ, ಇದು ಚುನಾಯಿತ ಪ್ರತಿನಿಧಿಗಳು ಕೂಡ ಅವರು ಒಕ್ಕೂಟ ಕೂಡ ಸಾಕಾಗಷ್ಟು ಬೇಡಿಕೆಗಳನ್ನ ಕೊಟ್ಟಿದೆ. ಎಲ್ಲ ಸಿಂಪಲ್ ಆಗಿರುವಂಥ ಬೇಡಿಕೆಗಳು, ಅದಕ್ಕಿನ್ನೂ ನಮಗೆ ಸಕಾರಾತ್ಮಕವಾಗಿ ಏನು ಸಿಕ್ಕಿಲ್ಲ. ಹಾಗಾಗಿ ಹೋರಾಟ ಮುಂದುವರೆದಿದೆ.
ಏನು ನಾವು ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಯಾವುದೇ ಸೇವಾ ಭದ್ರತೆಗಳಿಲ್ಲ. ನಾವು ಕನಿಷ್ಠ ವೇತನ ಏನು ಕಾರ್ಮಿಕ ಇಲಾಖೆ ನಿಗದಿಪಡಿಸುವಂಥ ಕನಿಷ್ಠ ವೇತನ ತಗೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ನಾವು ಆರ್ ಡಿ ಪಿ ಆರ್ ಕುಟುಂಬದಲ್ಲಿ ಆರ್ ಡಿ ಪಿ ಆರ್ ಇಲಾಖೆಯಿಂದ ಯಾಕೆ ನಮಗೆ ಸಂಬಳನ ವೇತನ ಪಾವತಿಸಬಾರ್ದು? ಇದು ನಮ್ಮ ಮುಖ್ಯ ಬೇಡಿಕೆ. ನಮಗೆ ಏನು ಸೇವಾ ಹಿರಿತನ ಈಗ ಹದಿನೈದು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಆದರೆ ಯಾವುದೇ ನಮಗೆ ವೇತನ ಶ್ರೇಣಿಯಲ್ಲಿ ಯಾವುದೇ ಜಾಸ್ತಿ ಆಗಿಲ್ಲ. ಕನಿಷ್ಠ ವೇತನ ಮಾತ್ರ ನಮಗೆ ಸರ್ಕಾರ ನೀಡ್ತಾ ಇದೆ. ಈ ಕನಿಷ್ಠ ವೇತನನ ತೆಗೆದಾಕಿ ನಮಗೆ ಏನು ಇಲಾಖೆಯ ವತಿಯಿಂದ ನಮಗೆ ವೇತನನ ಪಾವತಿಸಬೇಕು ಅನ್ನೋದು ಒಂದು ಮುಖ್ಯವಾದ ಬೇಡಿಕೆ.
ನಮಗೇನಿಲ್ಲ ಸರ್, ಒಂದು ನಮಗೆ ಒಂದು ರಜದ ಇದಿಲ್ಲ. ಯಾ ಯಾರು ಸತ್ರು ಮಾಡಬೇಕು, ಯಾರು ಬಿಟ್ಟರು ಮಾಡಬೇಕು, ನಮಗೆ ಅಷ್ಟು ಇದು ಕಷ್ಟ ಇದೆ ಸರ್. ನಮಗೆ ನಮಗೆಲ್ಲ ಇದನ್ನ ಸರಿ ಈಗ ಸೇರಿ ಒಂದೇ ಸಂಬಳ ಕೊಡ್ತಿದ್ದಾರೆ. ಅವಾಗ ಯಾವ ಎಷ್ಟು ವರ್ಷ ಸೇರಿದವ್ರಿಗೆ ನಾವು ಮೂವತ್ತು ವರ್ಷದಿಂದ ಕೆಲಸ ಮಾಡಿದ್ರೆ ಅಷ್ಟೇ ಸಂಬಳ ಕೊಡ್ತಿದ್ದಾರೆ ಸರ್. ನಮಗೆ ನಮಗೆ ನಮ್ಮ ನ್ಯಾಯಯುತವಾಗಿ ನಮ್ಮ ಸಂಬಳ ಕೊಡ್ರಿ ಅಂತ ಕೇಳ್ತೀವಿ ಅಷ್ಟೇ.
ಲೋಕೇಶ್ ಅಂತ, ಕೆಳಗು ಗ್ರಾಮ ಪಂಚಾಯತಿಯಲ್ಲಿ clerk cum data entry operator ಆಗಿ ವರ್ಕ್ ಮಾಡ್ತಿದ್ದೀನಿ ಹಾಗೂ ಜಿಲ್ಲಾ ಸಂಘದ ಕಾರ್ಯದರ್ಶಿಯಾಗಿ ಹಾಗೂ ರಾಜ್ಯ ಸಂಘದಲ್ಲಿ ಕೂಡ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಾ ಇದ್ದೀನಿ. ನಾವು ಕೂಡ ಗ್ರಾಮ ಪಂಚಾಯತಿನಲ್ಲಿ ಈಗ ಹನ್ನೊಂದು ವೃಂದ ವೃಂದ ಸಂಘಗಳು ಕೂಡಿ ಸೇರಿ ನಾಲ್ಕು ಎರಡು ದಿನ ನಾಲ್ಕನೇ ತಾರೀಕಿಂದ ನಾವು ಎರಡು ದಿನ ಬೆಂಗಳೂರಿನಲ್ಲಿ ಮುಷ್ಕರವನ್ನು ಮಾಡಿ ಅದರ ಮುಂದುವರಿದ ಭಾಗವಾಗಿ ನಾವು ಇವತ್ತು ಚಿಕ್ಕಮಗಳೂರಿನಲ್ಲಿ ಹಾಗೂ ರಾಜ್ಯದಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ನಾವು ಇವತ್ತು ಜಿಲ್ಲಾ ಪಂಚಾಯತಿ ಮುಂಭಾಗದಲ್ಲಿ ನಾವು ಆ, ಮುಷ್ಕರವನ್ನು ಮುಂದುವರಿಸ್ತಿದ್ದೀವಿ. ಕೆಲವರಿಗೆ ಪ್ರಮೋಷನ್ನೇ ಆಗದೆ ನಿವೃತ್ತಿ ಹೊಂದ್ತಾರೆ. ನೀರು ಗಂಟಿಗಳಾಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಡಾಟಾ ಎಂಟ್ರಿ ಆಪರೇಟರ್ ಆಗಲಿ, ಇವರಿಗೆ ಪ್ರಮೋಷನ್ಗಳೇ ಸಿಗ್ತಾ ಇಲ್ಲ. ಇಂಥ ನೌಕರರಿಗೆ ನಿವೃತ್ತಿ ಉಪಧನ ಅರವತ್ತು ತಿಂಗಳ ವೇತನವನ್ನು ನಿಗದಿಪಡಿಸಬೇಕು ಅಂತ ನಾವು ಸರ್ಕಾರನ ಕೇಳ್ಕೊಳ್ತಿದ್ವಿ. ಹಾಗೇನೆ ಈ ಸರ್ಕಾರಿ ನೌಕರಿಗಿರುವಂತೆ ಹೆರಿಗೆ ರಜೆಯನ್ನು ಕೊಡ್ತಾರೆ ಹೆಣ್ಣು ಮಕ್ಕಳಿಗೆ. ಅವರು ನಮ್ಮ ಆ, ಬೇರೆ ವೃಂದದ ನೌಕರರು ಕೂಡ ಹೆಣ್ಮಕ್ಳೇ ಆಗಿರೋದ್ರಿಂದ ಅವರಿಗೂ ಕೂಡ ಸರ್ಕಾರಿ ನೌಕರಿಗೆ ಏನು ಸಿಗುತ್ತೆ ಅದೇ ಥರ ಮಾತೃತ್ವ ರಜೆಗಳನ್ನ ಕೂಡ ಮಂಜೂರು ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತೀವಿ.
ಈ ಸಂದರ್ಭದಲ್ಲಿ Karnataka ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಘಟಕದ Chikmagalur ಉಪಾಧ್ಯಕ್ಷರಾದ ಶಾಂತಿ, ಶೇಖರ್, ಸುನಿಲ್ ಕುಮಾರ್, ರಾಜಕುಮಾರ್, ಪವಿತ್ರ, ನಾಗೇಶ್, ಸೂರಯ್ಯ, ಬಾನು ಉಪಸ್ಥಿತರಿದ್ದರು.